Shri Ram Jaya Ram Jaya Anjaneya Govinda. सदा रहो रघुपति के दास, तुम्हारे भजन राम को पावै, जन्म जन्म के दुख बिसकाला, रघुवर पुर जाहि जहाँ। तुलसीदास सदा हरि चेरा, संकट हरण मंगल मूर्ति रूपा, श्री राम सहित हृदय बस।
ಸ್ವಲ್ಪ ಸ್ವಲ್ಪ ಹಾಕಿ, ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ, ಸ್ವಲ್ಪ ಸ್ವಲ್ಪ. ಹೂವ ಕಮ್ಮಿ ಇದೆ, ಸ್ವಲ್ಪ ಸ್ವಲ್ಪ. ಅಡ್ಡ ಬರಬಾರ್ದು.
ಸನಾತನ ಹಿಂದೂ ಧರ್ಮಕ್ಕೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ಧರ್ಮದ ಸನಾತನ ಧರ್ಮಕ್ಕೆ ಒಂದೇ.
बोलो भारत माता की, बोलो भारत माता की,
ಸನಾತನ ಧರ್ಮಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಬೋಲೋ ಹಿಂದೂ ಧರ್ಮಕ್ಕೆ.
ಬೋಲೋ ಹಿಂದೂ ಧರ್ಮಕ್ಕೆ, ಬೋಲೋ ಹಿಂದೂ ಧರ್ಮಕ್ಕೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ.
ಹಿಂದೂ ಸಮಾಜೋತ್ಸವ ಸಮಿತಿ ವತಿಯಿಂದ ವಿಜಿನಾಪುರದಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂ ಸಮಾಜದವರು ಪಾಲ್ಗೊಂಡಿದ್ದ ಈ ಕಾರ್ಯಕ್ರಮದಲ್ಲಿ ಶಿವಾನಂದ ಆಶ್ರಮದ ಶ್ರೀರಮಾನಂದ ಸ್ವಾಮೀಜಿಗಳು ಪಾಲ್ಗೊಂಡಿದ್ದರು. ರಾಮಮೂರ್ತಿ ನಗರದ ಹಳೇ ಪೊಲೀಸ್ ಠಾಣೆ ಹತ್ತಿರದಿಂದ ಮೆರವಣಿಗೆ ಮೂಲಕ ಜೈಕಾರಗಳನ್ನು ಹಾಕುತ್ತಾ ವಿಜಿನಾಪುರದಲ್ಲಿರುವ ಕೆಂಪೇಗೌಡರವರ ಪುತ್ಥಳಿ ಬಳಿ ನಿರ್ಮಿಸಲಾಗಿದ್ದ ವೇದಿಕೆಗೆ ಆಗಮಿಸಿದರು. ಮೊದಲಿಗೆ ಗೋಪೂಜೆ ಮಾಡಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಶಕ್ತಿಯಾದ ಪ್ರಕಾಶ್ ರಾಜ್ಜಿ, ಅಧ್ಯಕ್ಷರಾಗದ ಚಂದ್ರಶೇಖರ್, ಕಾರ್ಯಕ್ರಮದಲ್ಲಿ ಮಂಡಲ ಅಧ್ಯಕ್ಷರಾದ ಮುನೇಗೌಡ, ಬಿಜೆಪಿ ಮುಖಂಡರು, ಸಮಾಜ ಸೇವಕರು, ದೂರವಾಣಿನಗರ ವಾರ್ಡಿನ ಜಿಬಿಎ ಚುನಾವಣೆಯ ಬಿಜೆಪಿ ಪಕ್ಷದ ಟಿಕೆಟ್ ಪ್ರಬಲ ಆಕಾಂಕ್ಷಿಯಾದ ಪ್ರದೀಪ್ ಗೌಡ, ಎಂಎಲ್ಡಿಸಿ ಮುನಿರಾಜು, ಸುಕುಮಾರ್, ಬಾಬು ಸೆಲ್ವಂ, ಮಂಡಲ ಮಹಿಳಾ ಅಧ್ಯಕ್ಷೆ ಗೌರಮ್ಮ, ರಮೇಶ್ ಗೌಡ, ಮಧುಗೌಡ, ಪಿಡಿ ಚಂದ್ರು, ಸುರೇಂದ್ರ, ಪ್ರಶಾಂತ್, ಮೀಸೆ ರಮೇಶ್, ದೇವರಾಜ್ ಮುಂತಾದವರಿದ್ದರು.
ಸನಾತನ ಹಿಂದೂ ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ. ನಮಸ್ತೆ.
ಶ್ರೀರಾಮಚಂದ್ರ ಪ್ರಭು ಕಿ ಆಂಜನೇಯ ವರದ ಗೋವಿಂದ.
ಹಿಂದೂ ಸಮಾಜೋತ್ಸವ ಬಹಳ ಒಳ್ಳೆಯ ಉತ್ಸುಕತೆಯಿಂದ ಇಡೀ ಬೆಂಗಳೂರು ನಗರಾದ್ಯಂತ, ಇಡೀ ದೇಶದಾದ್ಯಂತ ಯಶಸ್ವಿಯಾಗಿ ನಡೀತಾ ಇದೆ, ಮಾಡ್ತಾ ಇದ್ದಾರೆ. ಇದು ಒಳ್ಳೆಯ ವಿಷಯ. ಕಲಿಯುಗೆ ಸಂಘ ಶಕ್ತಿ ಅಂತ ಹೇಳ್ಬಿಟ್ಟು ಧರ್ಮದ ಪ್ರಜ್ಞೆಯನ್ನು ಎತ್ತಿಡಿಯೋದಕ್ಕೋಸ್ಕರ ನಮ್ಮ ರಾಷ್ಟ್ರ ಪ್ರಜ್ಞೆ, ರಾಷ್ಟ್ರೀಯ ಸನಾತನ ಧರ್ಮದ ಒಂದು ತಿರುಳನ್ನು ಎಲ್ಲರಿಗೂ ಪರಿಚಯಿಸೋದಕ್ಕೋಸ್ಕರ ಇದೊಂದು ಊರ ಹಬ್ಬದಂತೆ, ಗ್ರಾಮದ ಹಬ್ಬದಂತೆ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ರಾಮಮೂರ್ತಿ ನಗರದಲ್ಲಿ ಇವತ್ತು ಯಶಸ್ವಿಯಾಗಿ ಬೆಳಿಗ್ಗೆ ಮಾಡಿದರೆ ಮತ್ತು ಸಾಯಂಕಾಲನೂ ಸಹ ಇದೆ. ಇದರ ಮುಖಾಂತರ ಒಂದಿಷ್ಟು ಜನಗಳಿಗೆ ಒಂದಿಷ್ಟು ನಮ್ಮ ಧರ್ಮದ ಬಗ್ಗೆ ಇನ್ನೊಂದಷ್ಟು ಹೆಚ್ಚಿನ ಶಾಂತಿ, ನೆಮ್ಮದಿ, ಸಮೃದ್ಧಿ, ತಿಳುವಳಿಕೆಯನ್ನು ನೀಡಿ ಆತ್ಮ ಸಾಕ್ಷಾತ್ಕಾರ, ಆತ್ಮಜ್ಞಾನ, ರಾಷ್ಟ್ರಕ್ಕೆ ಸೇವೆ ಹಾಗೂ ಅಸಹಾಯಕರಿಗೆ ಸೇವೆ, ದುರ್ಬಲರಿಗೆ ಸೇವೆ, ಇದರ ಬಗ್ಗೆ ಒಂದು ಅವೇರ್ನೆಸ್ ಮೂಡಲಿಕ್ಕೋಸ್ಕರ ಇದೊಂದು ಕಾರ್ಯಕ್ರಮವನ್ನು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ನಮ್ಮ ಮಹಿಳಾ ಮಣಿಗಳು ಸಹ ಉತ್ಸವದ ಆದಿಯಾಗಿ ಕಳಸಗಳನ್ನು ಹಿಡ್ಕೊಂಡು ಗುರುಗಳನ್ನೆಲ್ಲರನ್ನೂ ಸಹ ಆಹ್ವಾನಿಸ್ತಾ ಹಾಗೂ ಭಾರತ ಮಾತೆಗೆ ಒಂದಿಷ್ಟು ಗೌರವವನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡಿದರೆ ಇದು ಭಾಳ ಸಂತೋಷದ ವಿಷಯ. ಇದು ಯಶಸ್ವಿಯಾಗಿ ನಡೀಲಿ. ಯಾಕಂದರೆ ಧರ್ಮದ ಪ್ರಜ್ಞೆ ಉಳಿದ್ರೆ ಮಾತ್ರನೇ, ರಾಷ್ಟ್ರ ಪ್ರಜ್ಞೆ ಉಳಿದ್ರೆ ಮಾತ್ರನೇ ದೇಶ ಸಮೃದ್ಧಿಯಾಗಿ ಶಾಂತಿಯಾಗಿರಲಿಕ್ಕೆ ಸಾಧ್ಯ. ಧರ್ಮನೇ ಇಲ್ಲ, ಶಾಂತಿ ಸಮೃದ್ಧಿನೇ ಇಲ್ಲ, ಸಂಸ್ಕಾರನೇ ಇಲ್ಲ, ಸನಾತನ ಧರ್ಮದ ಬಗ್ಗೆ ಒಂದಿಷ್ಟು ಗೌರವನೇ ಇಲ್ಲ ಅಂದರೆ ಆತನಿಗೆ ಈ ದೇಶದಲ್ಲಿ ಬಾಳಲಿಕ್ಕೂ ಸಹ ಅರ್ಹತೆ ಇಲ್ಲ, ಆತ ಬಾಳೋದನ್ನು ಸಹ ಪ್ರಯೋಜನವೂ ಸಹ ಇಲ್ಲ. ಸೊ ಹಾಗಾಗಿ ಇಡೀ ನಮ್ಮ ದೇಶದ ನಾಡಿ ಮಿಡಿತ ಪವಿತ್ರವಾದಂಥ ಈ ಮಣ್ಣಿನ ಅಂಶ ಏನಪ್ಪ ಅಂತಂದರೆ ಒಂದಿಷ್ಟು ವಸುದೈವ ಕುಟುಂಬಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ಶಾಂತಿ ಸಮೃದ್ಧಿಯಿಂದ, ಪ್ರೀತಿಯಿಂದ, ದಯೆಯಿಂದ ಒಂದಿಷ್ಟು ಬಾಳಬೇಕು. ಭಾರತ ಮಾತೆಗೆ ಒಂದಿಷ್ಟು ಗೌರವವನ್ನು ಸಲ್ಲಿಸಬೇಕು. ಭಾರತ ಮಾತೆಗೆ ಎಲ್ಲಿ ಯಾರು ದ್ರೋಹವನ್ನು ಬಗೆತಾರೆ ಅವರಿಗೆ ಒಂದಿಷ್ಟು ಶಿಕ್ಷೆಯನ್ನು ಕೊಡುವಂಥ ಕೆಲಸ ಆಗಬೇಕು. ದೇಶದ ಅಭಿವೃದ್ಧಿ ಆಗಬೇಕು. ಧರ್ಮದ ಒಂದು ಪ್ರಜ್ಞೆಯನ್ನು ಉಳಿದು ಆತ್ಮ ಸಾಕ್ಷಾತ್ಕಾರದ ಕಡೆ ಮನುಷ್ಯ ಪರೋಪಕಾರದಿಂದ ಹಾಗೂ ಅಸಹಾಯಕರಿಗೆ ಸೇವೆ ಮಾಡೋದ್ರ ಮುಖಾಂತರ ಮುನ್ನಡಿಬೇಕಂತ ಹೇಳ್ಬಿಟ್ಟು ನಮ್ಮ ಆಶಯ ಆಗಿದೆ. ಆ ನಿಟ್ಟಿನಲ್ಲಿ ಯಶಸ್ವಿಯಾಗಿ ಎಲ್ಲ ಬಾಂಧವರು, ಸಮಾಜದ ಬಾಂಧವರು ಹಿಂದೂ ಸಮಾಜೋತ್ಸವ ಅಂತ ಒಂದು ಹೆಸರನ್ನು ಇಟ್ಕೊಂಡು ಎಲ್ಲರನ್ನೂ ಕೂಡಿಸ್ಕೊಂಡು, ಅದರಲ್ಲಿ ಯಾವುದೇ ಧರ್ಮದ ವಿರುದ್ಧ ಅಂತ ಇಲ್ಲ ಅಥವಾ ಯಾರು ಬರಬಾರ್ದಂತ ಏನಿಲ್ಲ. ಯಾರ್ಯಾರಿಗೆ ಧರ್ಮದ ಮೇಲೆ ಶ್ರದ್ಧೆ ಇದೆ, ರಾಷ್ಟ್ರದ ಮೇಲೆ ಶ್ರದ್ಧೆ ಭಕ್ತಿ ಇದೆ, ಅವರೆಲ್ಲರನ್ನೂ ಸಹ ಸೇರಿಸ್ಕೊಂಡು ಯಶಸ್ವಿ ಉತ್ಸವವನ್ನು ಮಾಡ್ತಾಯಿದ್ದಾರೆ. ಇದು ಸಂತೋಷದ ವಿಷಯ. ಯಶಸ್ವಿಯಾಗಿ ನಡೀಲಿ. ಇವರೆಲ್ಲರಿಗೂ ಸಹ ಶಾಂತಿ ಸಮೃದ್ಧಿ ಹೆಚ್ಚಿ ನಮ್ಮ ದೇಶದಲ್ಲಿ ಇನ್ನೂ ಸಹ ಸನಾತನ ಧರ್ಮದ ಕೀರ್ತಿ ಹೆಚ್ಚಿ ಇಡೀ ವಿಶ್ವಕ್ಕೆ ಅದು ಮಾದರಿಯಾಗಲಿ ಅಂತೇಳಿ ನಮ್ಮ ಆಶಯ.
ಭಾರತ್ ಮಾತಾ ಕಿ.
ವಿಜಯಪುರದಲ್ಲಿ ಅದ್ಧೂರಿಯಾಗಿ ಏನು ನಮ್ಮ ಹಿಂದೂ ಸಮಾಜ ಹಮ್ಮಿಕೊಂಡಿದ್ದಾರೆ, ಇದು ತುಂಬ ಯಶಸ್ವಿಯಾಗಿದೆ. ನಮ್ಮ ಸ್ವಾಮೀಜಿಗಳು ಬಂದು ತುಂಬ ಅಚ್ಚುಕಟ್ಟಾಗಿ ಒಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ನಾನು ಹೃತ್ಪೂರ್ವಕ ವಂದನೆಗಳು. ಇಲ್ಲಿ ಎಲ್ಲ ಮುಖಂಡರುಗಳು ಸಮೇತ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಅವ್ರಿಗೂ ತುಂಬ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೈ ಮಾತೆ.